ಸಂದರ್ಭದಲ್ಲಿ ಹೆಚ್ಚು ಹೇಳಕ್ ಹೋಗುದಿಲ್ಲ. ನಾನು ಬಹುಶಃ ನಾನು ಈ ನಾನು ಸುದೀರ್ಘವಾದಂತ ರಾಜಕಾರಣದಲ್ಲಿ ಗ್ರಾಮ ಪಂಚಾಯಿತಿ, ಮಂಡಲ್ ಪಂಚಾಯಿತಿ, ಮತ್ತೆ ಗ್ರಾಮ ಪಂಚಾಯಿತಿ, ಈ ಎಲ್ಲ ವ್ಯವಸ್ಥೆಗಳು ಕೂಡ ನಾನು ನೋಡಿದ್ದೇನೆ. ಒಂದೊಂದು ಸ್ಟೇಜ್ ಅಲ್ಲೂ ಕೂಡ ಅನೇಕ ರೀತಿಯಾದಂತಹ ಬದಲಾವಣೆ ಬದಲಾವಣೆ ಯಾವಾಗ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ, ಈ ಪಂಚಾಯತಿಗಳಿಗೆ ಸಾಂವಿಧಾನಿಕವಾಗಿರ್ತಕ್ಕಂಥ ಜವಾಬ್ದಾರಿ ರೀತಿಯಲ್ಲಿ ಜವಾಬ್ದಾರಿಕೆಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಹಿಂದೆ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ರಾಜೀವ್ ಗಾಂಧಿ ರಾಹುಲ್ ರಾಜೀವ್ ಗಾಂಧಿರವರು ಸಂವಿಧಾನವನ್ನು ಬದಲಾವಣೆಯನ್ನು ಮಾಡಿ ಸಂಸತ್ತಿಗೆ ಮತ್ತು ವಿಧಾನಸಭೆಗೆ ಯಾವ ಅಧಿಕಾರ ಇರುತ್ತೋ ಅದೇ ಪ್ರಮಾಣದ ಅಧಿಕಾರವನ್ನ, ನಿರ್ದಿಷ್ಟವಾದ ಅಧಿಕಾರವನ್ನು ಗ್ರಾಮ ಪಂಚಾಯತಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ ಪ್ರಯುಕ್ತ ಇವತ್ತು ಈ ರೀತಿಯಾಗಿರ್ತಕ್ಕಂಥ ಒಂದು ಗ್ರಾಮ ಸೌಧಗಳು ದೊಡ್ಡದಾಗಿ ಬರೋದಕ್ಕೆ ಸಾಧ್ಯ ಆಗ್ತದೆ. ಮತ್ತು ಈಗ ನಾವು ಹಿಂದೆ ನಾನು ಎಸ್ ಎಂ ಕೃಷ್ಣ ಅವರ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ನಾನು ಕೂಡ ಮಂತ್ರಿಯಾಗಿದ್ದೆ. ಆಗ ಸುಮಾರು ಇಪ್ಪತ್ತೇಳು ವರ್ಷದಿಂದ ಯಾವ್ಯಾವ ಅಧಿಕಾರವನ್ನ ಗ್ರಾಮ ಪಂಚಾಯತಿ ಕೊಡಬೇಕು ಅಂತಕ್ಕಂಥದನ್ನ ತೀರ್ಮಾನ ಮಾಡಿ ಸಂವಿಧಾನದಲ್ಲಿ ಚೌಕಟ್ಟಿನಲ್ಲಿರ್ತಕ್ಕಂಥದ್ದು ಎಲ್ಲದೂ ಕೂಡ ನಾವು ಲಿಸ್ಟ್ ಔಟ್ ಮಾಡಿ ಆ ಅಧಿಕಾರವನ್ನ ಗ್ರಾಮ ಪಂಚಾಯತಿ ವರ್ಗಾವಣೆ ಮಾಡ್ತಕ್ಕಂಥ ಐತಿಹಾಸಿಕ ಒಂದು ನಿರ್ಣಯವನ್ನ ನಾವು ಧಾರವಾಡದಲ್ಲಿ ಮಾಡಿ ಅಂದಿನಿಂದ ಇವತ್ತವರೆಗೂ ಕೂಡ ಅದೇ ರೀತಿಯಾಗಿ ನಡ್ಕೊಂಡು ಬರ್ತಾ ಇದೆ. ಉದ್ಯೋಗ ಖಾತ್ರಿ, ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಬರ್ತಕ್ಕಂಥ ಹಣದಲ್ಲಿ ಏನಾಗಿದೆ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಎಲ್ಲ ಒಂದು ಕಡೆಗೆ ಜಾಬ್ ಕಾರ್ಡ್ ಮಾಡ್ಕೊಂತಾರೆ ಎಲ್ಲರೂ. ಆದ್ರೆ ಯಾರು ಜಾಬ್ ಕಾರ್ಡ್ ಮಾಡಿದ್ರು ಕೂಡ ಕೆಲಸಕ್ಕೆ ಯಾರು ಬರೋದಿಲ್ಲ. ಜಾಬ್ ಕಾರ್ಡ್ ನ ಲಾಭ ಆಗ್ತಕ್ಕಂಥದ್ದು ಯಾರಂದ್ರೆ ಯಾರೋ ಕಾಂಟ್ರಾಕ್ಟರ್ಗಳು ಅದನ್ನ ಇಟ್ಕೊಂಡು ಕಾರ್ಡ್ಗಳು ಇಟ್ಕೊಂಡು ಏನೋ ಮಾಡ್ತಾರೆ. ಅದನ್ನೆಲ್ಲ ಮಾತಾಡಕ್ ಹೋಗೋದ್ ಬೇಡ. ಅದೇನೇ ಆದ್ರೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಉದ್ಯೋಗ ಸಿಗ್ಬೇಕು. ಅದೇ ಯಾವತ್ತೂ ಕೂಡ ಅವನಿಗೆ ಕೆಲಸ ಇಲ್ಲದೆ ಇರಬಾರ್ದು ಅಂತ ಹೇಳಿ ಒಂದು ಕಾನೂನು ಮಾಡಿರ್ತಕ್ಕಂಥದ್ದು. ಯಾರಾದ್ರೂ ಒಬ್ರು ನನಗೆ ಕೆಲಸ ಇಲ್ಲ, ನನಗೆ ಉದ್ಯೋಗ ಇಲ್ಲ, ನನಗೆ ಕೆಲಸ ಕೊಡ್ಬೇಕು ಅಂತ ಹೇಳಿ ಪಂಚಾಯತಿಗೆ ಅರ್ಜಿ ಕೊಟ್ರೆ ಏಳು ದಿವಸ ಒಳಗಾಗಿ ಅವನಿಗೆ ಅವನಿಗೆ ಉದ್ಯೋಗ ಕೊಡದಲ್ಲಿದ್ರೆ ಪಂಚಾಯತಿಯವರೇ ಹಣವನ್ನು ಕೊಡುವಂತ ಕೆಲಸವನ್ನು ಆಗ್ತದೆ. ಪಂಚಾಯತಿಯವರೇ ಪುಕ್ಕಟೆ ಕೂರಿಸಿದ ದುಡ್ಡು ಕೊಡ್ತಕ್ಕಂಥ ರೀತಿಯಲ್ಲಿ ಕಾನೂನಿದೆ. ಆ ರೀತಿಯ ಕಾನೂನು ಬಳಕೆ ಮಾಡೋದಕ್ಕಿಂತ ಹೆಚ್ಚಾಗಿ ನಾವು ಕೊಟ್ಟಿರ್ತಕ್ಕಂಥ ಹಣವನ್ನ ಸದ್ಬಳಕೆ ಮಾಡ್ತಕ್ಕಂಥದ್ರ ಬಗ್ಗೆ, ಆಸ್ತಿಗಳನ್ನ ಸೃಷ್ಟಿ ಮಾಡ್ತಕ್ಕಂಥದ್ರ ಬಗ್ಗೆ ಇವತ್ತು ನೀವು ಗಮನ ಹರಿಸಬೇಕು ಅಂತಕ್ಕಂಥ ವಿನಂತಿ ಮಾಡಿ, ಒಂದು ನಿಮಗೆ ವಿಶೇಷವಾದಂತ ಅಧಿಕಾರ ಅಂತ ಹೇಳಿದ್ರೆ, ನಾವು ಈಗ ಇಲ್ಲಿ ನೂರ ನಲವತ್ತ್ ಮೂರ ನೂರ ಐವತ್ತು ಸೈಟ್ ಅನ್ನ ಕೊಟ್ವಿ. ಇಲ್ಲಿ ನೂರ ಹಾ ನೂರ ನಲವತ್ಮೂರು ನೋಡಿ, ಸಂಖ್ಯೆ ಜ್ಞಾಪಕ ಐತೆ. ನೂರ ನಲವತ್ಮೂರು ಸೈಟ್, ಒಳ್ಳೆ ಸೈಟ್ಗಳನ್ನ ಕೊಟ್ಟಿದ್ವಿ. ದೇವಸ್ಥಾನ ಕೂಡ ಕಟ್ಟಿಬಿಟ್ವಿ. ದೇವಸ್ಥಾನ ಒಂದು ಚೆನ್ನಾಗಾಗಿದೆ, ಆಂಜನೇಯ ಸ್ವಾಮಿ.
ಯಾವ್ದಿರ್ಲಿ ಬಿಡ್ಲಿ, ದೇವ್ರು ಇರ್ಬೇಕು ನಿಮ್ಗೆ. ದೇವ್ರಿದ್ರೆ ಎಲ್ಲದೂ ಇದ್ದಂಗೆ ನಿಮ್ಗೆ. ಮಳೆ ಬರ್ಲಿ ಬಿಡ್ಲಿ, ನೀರ್ ಬರ್ಲಿ ಬಿಡ್ಲಿ, ದೇವ್ರು ಇರ್ಬೇಕು. ಮತ್ತು ಸಂವಿಧಾನ ಪ್ರಕಾರ ನಮಗೆ ಪ್ರತಿಯೊಬ್ಬರಿಗೂ ಕೂಡ ನಿವೇಶನಗಳನ್ನು ಕೊಡ್ಬೇಕು, ಒಂದು ಗೂಡನ್ನು ಕಟ್ಕೊಡ್ಬೇಕು ಅಂತಕ್ಕಂಥದ್ದು ಅದು ನಮ್ಮ ಜವಾಬ್ದಾರಿ, ಅದು ಮೂಲಭೂತ ಹಕ್ಕು. ಕುಡಿಯ ನೀರು ಎಷ್ಟು ಪ್ರಾಮುಖ್ಯನೋ ಅಷ್ಟೇ ಪ್ರಾಮುಖ್ಯ ವಸತಿನೂ ಕೂಡ ಸೌಕರ್ಯಗಳನ್ನು ಕೊಡ್ತಕ್ಕಂಥದ್ದು. ಏನಾಗ್ತಾ ಇದೆ ಅಂತ ಹೇಳಿದ್ರೆ, ವಸತಿಗಳನ್ನ ಕೊಡಬೇಕು ಅಂದಾಗ ಯಾರನ್ನ ಸೆಲೆಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ಒಂದ್ ಐವತ್ ಸೈಟ್ ಇರ್ತವೆ. ಐವತ್ ಸೈಟ್ ಕೊಡ್ಬೇಕು ಅಂತಂದ್ರೆ ಅರ್ಜಿ ಹಾಕೋರು ನೂರು ಜನ ಇರ್ತಾರೆ. ಯಾರಿಗೆ ಕೊಡ್ಬೇಕು ಅಂತ ಹೇಳಿದ್ರೆ ಅದನ್ನ ಅಲ್ಲಿ ಕೂತಿರ್ತಕ್ಕಂಥವ್ರು ಯಾರು ಅವಶ್ಯಕತೆ ಇದೆ, ಅಗತ್ಯತೆ ಇದೆ, ಬಡವರು ಯಾರಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ಸೈಟ್ ಅನ್ನ ಕೊಡೋದ್ರ ಬಗ್ಗೆ ನಿರ್ಧಾರ ಮಾಡ್ಬೇಕು. ಗ್ರಾಮ ಸಭೆಯಲ್ಲೇ ತೀರ್ಮಾನ ಮಾಡ್ಬೇಕು. ಗ್ರಾಮ ಸಭೆ ತೀರ್ಮಾನ ಮಾಡದೆ ನಾವು ಸೈಟ್ ಕೊಡಕ್ ಬರೋದಿಲ್ಲ. ನಮಗೇನಾಗಿದೆ ಅಂದ್ರೆ, ನಾನು ಕಳೆದ ಎಂಟತ್ತು ವರ್ಷದಿಂದ ಸೈಟ್ಗಳನ್ನ ಕೊಡಬೇಕು ಅಂತೇಳಿ ನಾನೂರ ಅರವತ್ತೆಂಟು ಎಕರೆ ಸಿರಾದಲ್ಲಿ ನಾನೂರ ಅರವತ್ತೆಂಟು ಎಕರೆ ಜಾಗವನ್ನ ಗುರುತಿಸಿ ನಾನು ಮಂತ್ರಿಯಾದ ಕಾಲದಿಂದಲೂ ಕೂಡ ಕಂದಾಯ ಇಲಾಖೆಯಿಂದ ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ವರ್ಗಾವಣೆಯನ್ನು ಮಾಡುವಂತ ಕೆಲಸವನ್ನು ಐತಿಹಾಸಿಕ ತೀರ್ಮಾನವನ್ನು ಮಾಡಿ ಸೈಟ್ ಅನ್ನು ವಿಂಗಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಆದ್ರೆ ಈ ಫಲಾನುಭವಿಗಳನ್ನ ಗುರುತಿಸೋದಕ್ಕೆ ಇನ್ನೂ ಸಾಧ್ಯ ಆಗ್ತಾ ಇಲ್ಲ. ಕಾರಣ ಏನಂದ್ರೆ, ಎರಡೆರಡು ಗುಂಪು ಇರ್ತದೆ, ಮೂರ್ ಮೂರ್ ಗುಂಪು, ಅವಗೂ ಕೊಡಿ ಇವಂಗೂ ಕೊಡಿ. ಕೊನೆಗೆ ತೀರ್ಮಾನ ಮಾಡೋದೇನಂದ್ರೆ ಯಾರಂದ್ರೆ ಊರಿಗೆ ಎಲ್ಲರಿಗೂ ಕೊಡಿ ಸೈಟ. ಈ ರೀತಿಯಾದಂತಹ ಗೊಂದಲಗಳು ಬಂದು ಸೈಟ್ಗಳು ಕೊಡ್ತಾ ಇರ್ತಕ್ಕಂಥ ವಿಳಂಬ ಆಗಿದೆ.
ಸಹೋದರಿಯರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಬಂಧುಗಳೇ, ಶ್ರದ್ಧೆಯ ತಾಯಂದ್ರೆ, ಈಗಾಗಲೇ ಕಡಿಮೆ ಮಿನಿ ವಿಧಾನಸೌಧದ ರೀತಿಯಲ್ಲಿ ಆ ಅಧ್ಯಕ್ಷರುಗಳಿಗೆ ಆ ವಿಧಾನಸೌಧದ ಕಚೇರಿಗಳಿಗೆ ಇರತಕ್ಕಂಥ ಸೌಲಭ್ಯಕ್ಕಿಂತ ಹೆಚ್ಚಾಗಿ ಸೌಲಭ್ಯಗಳನ್ನ ಕಲ್ಪಿಸ್ಕೊಡ್ತಿರೋದು ಅವರ ಶ್ರಮಕ್ಕೆ ಮತ್ತೆ ಆ ಪಂಚಾಯಿತಿಯ ಸದಸ್ಯರುಗಳು ಏನು ದೂರದೃಷ್ಟಿಯನ್ನು ಇಟ್ಕೊಂಡು ಕೆಲಸ ಮಾಡ್ತಿದ್ದಾರೆ, ಇದು ನಿಜಕ್ಕೂ ಕೂಡ ಒಂದು ಸಾರ್ಥಕವಾದಂತ ಕೆಲಸ.
ಪಂಚಾಯತಿಗಳು ಬಿಗಿಯಾಗಿದ್ದು, ಪಂಚಾಯತಿಗಳ ಕಟ್ಟಡಗಳು ಸುಸಜ್ಜಿತವಾಗಿದ್ರೆ ಇವತ್ತು ಜನಗಳಿಗೆ ಒಂದು ಒಳ್ಳೆ ಕೆಲಸಗಳಾಗುವಂತ ಆಗ್ತದೆ ಅಂತ ಹೇಳೋದಕ್ಕೆ ಇದೊಂದು ಒಂದು ಉದ್ದೇಶ. ಯಾಕಪ್ಪ ಅಂತ ಹೇಳಿದ್ರೆ, ಇವತ್ತು ನಮ್ಮ ತಾಲೂಕಿನಲ್ಲಿ ಏಳು ಹೊಸ ಪಂಚಾಯತಿಗಳಾಗಿದ್ವು. ಏಳು ಹೊಸ ಪಂಚಾಯತಿಗಳಲ್ಲಿ ಇವತ್ತು ಹಾಲೇನಹಳ್ಳಿನ ಒಂದು. ನಿಜವಾಗಿ ನಮ್ಮ ಸಾಹೇಬ್ರಿಗೆ, ಟಿ ಬಿ ಜಯಚಂದ್ರ ಸಾಹೇಬ್ರ ನಾವೆಲ್ಲರೂ ಚಪ್ಪಾಳೆ ತಟ್ಟೋದ್ರ ಮುಖೇನ ಇವತ್ತು. ಯಾಕಪ್ಪ ಅಂತ ಹೇಳಿದ್ರೆ, ಬರೀ ಪಂಚಾಯತಿ ಕಟ್ಟಡಗಳಲ್ಲ, ಆಸ್ಪತ್ರೆಗಳು, ಎಲ್ಲದಕ್ಕಿಂತ ಮಿಗಿಲಾಗಿ ಇವತ್ತು ನೀರು. ಇವತ್ತು ನಮ್ಮ ತಾಲೂಕಿಗೆ ಹೇಮಾವತಿ ಹರಿದ ಹೋಗಿದ್ದಿದ್ರೆ ಇವತ್ತು ಬಹುಶಃ ನಮ್ಮ ತಾಲೂಕು ಇಷ್ಟೊಂದು ಸುಭಿಕ್ಷವಾಗಿರ್ತಿರ್ಲಿಲ್ಲ, ಇಷ್ಟೊಂದು ಅಭಿವೃದ್ಧಿ ಹತ್ತ ಹೋಗ್ತಿರ್ಲಿಲ್ಲ.
ಕಳೆದ ಆರೇಳು ತಿಂಗಳಲ್ಲಿ ಹತ್ತತ್ರ ಏಳು ಹೊಸ ಗ್ರಾಮ ಪಂಚಾಯತಿ ಕಟ್ಟಡಗಳನ್ನ ಈ ತಾಲೂಕಿನಲ್ಲಿ ನಾವು ಲೋಕಾರ್ಪಣೆ ಮಾಡಿದ್ವಿ. ಈಗ ಇನ್ನು ಒಂದು ತಿಂಗಳಲ್ಲಿ ಲೋಕಾರ್ಪಣೆಗೊಳ್ಳೋದಕ್ಕೆ, ಸರಿಸುಮಾರು ಇನ್ನೊಂದು ತಿಂಗಳಲ್ಲಿ ಲೋಕಾರ್ಪಣೆಗೊಳ್ಳೋದಕ್ಕೆ ಅಂತಾನೆ ಹತ್ತತ್ರ ಏಳು ಗ್ರಾಮ ಪಂಚಾಯತ್ ಬಿಲ್ಡಿಂಗ್ಗಳು ಫಿನಿಶಿಂಗ್ ಸ್ಟೇಜ್ ಅಲ್ಲಿ ಇದಾವೆ. ಉದಾಹರಣೆ ಸಿ ಬಿ ಅಗ್ರಹಾರ, ಹೂವಿನದೊರೆ, ಭೂಪ್ಸಂದ್ರ, ಚಿನ್ನೇನಹಳ್ಳಿ, ಚಿಕ್ಕನಹಳ್ಳಿ, ಹಾಗೆ ಆ, ಬೇವನಹಳ್ಳಿ, ಸೊ ಈ ಎಲ್ಲ ಗ್ರಾಮ ಪಂಚಾಯತಿ ಕಟ್ಟಡಗಳು ಆಲ್ಮೋಸ್ಟ್ ನಿಯರ್ ಕಂಪ್ಲೀಷನ್ ಇದಾವೆ. ಯಾವತ್ತು ನಾವು ಸಾರ್ವಜನಿಕ ಸ್ನೇಹಿಯಾಗಿ, ಜನಸ್ನೇಹಿಯಾಗಿ ಒಂದು ಆಡಳಿತವನ್ನು ಕೊಡೋದಕ್ಕೆ ನಿಮ್ಗೆಲ್ಲ ಗೊತ್ತಿದೆ, ಈಗ ಎಲ್ಲ ಇಡೀ ದೇಶದ ರಾಜ್ಯದ ಆಡಳಿತ ಈಗ ಗ್ರಾಮ ಪಂಚಾಯತಿಯ ಹೊಸ್ತಿಲಿಗೆ ಬಂದು ನಿಂತಿದೆ. ಯಾಕಂದ್ರೆ ಸರ್ಕಾರದ ಅನುಷ್ ಅನು ಸರ್ಕಾರದಿಂದ ಅನುಷ್ಠಾನ ಆಗುವಂತ ಯಾವುದೇ ಯೋಜನೆಗಳಿದ್ರು ಸಹ ಕಡ್ಡಾಯವಾಗಿ ಗ್ರಾಮ ಪಂಚಾಯತಿಯ ಪ್ರಮುಖವಾದ ಮೇಲ್ವಿಚಾರಣೆ ಮತ್ತು ಮುಂದಾಳತ್ವದಲ್ಲೇ ನಡೀತಾ ಇದೆ. ಯಾವುದೇ ಇಲಾಖೆ, ಇರ್ರೆಸ್ಪೆಕ್ಟಿವ್ ಆಫ್ ಡಿಪಾರ್ಟ್ಮೆಂಟ್ಸ್, ಅದು ಕಂದಾಯ ಇಲಾಖೆಯಿಂದ ಆಗೋ ಕಾರ್ಯಕ್ರಮ ಆಗ್ಲಿ ಅಥವಾ ವೈದ್ಯಕೀಯ ಕ್ಷೇತ್ರದಿಂದ ಅಂದ್ರೆ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಇಂದ ಆಗೋದಾಗ್ಲಿ, ಶಿಕ್ಷಣ ಇಲಾಖೆಯಿಂದ ಆಗೋದಾಗ್ಲಿ, ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್- ನೀವು ಯಾವುದೇ ಇಲಾಖೆಯಿಂದ ಸಾರ್ವಜನಿಕರ ಮನೆ ಬಾಗಿಲಿಗೆ ಹೋಗ್ತಕ್ಕಂತ ಎಲ್ಲಾ ಸೇವೆಗಳು ಗ್ರಾಮ ಪಂಚಾಯತಿಯ ಮೆಟ್ಟಿಲ ಮೇಲೇನೆ ಅದು ಸಾರ್ವಜನಿಕರನ್ನ ತಲುಪೋದು. ಸೊ ಗ್ರಾಮ ಪಂಚಾಯತಿಯ ಪಾತ್ರ ಇವತ್ತೊಂದು ಸಾರ್ವಜನಿಕ ಆಡಳಿತದಲ್ಲಿ ಅತ್ಯಂತ ನಿರ್ಣಾಯಕ ಮತ್ತು.